ಫ್ರೆಂಡ್, ಮೊನ್ನೆ ಶನಿವಾರ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. 31ನೇ ತಾರೀಕಿಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ಒಂದು 31ನೇ ತಾರೀಕಿಗೆ ಹತ್ತತ್ರ ಈ ಒಂದು ಲೋಕಸಭಾ ಎಲೆಕ್ಷನ್ ರಿಸಲ್ಟ್ ಹತ್ತಿರ ದಿನ ಬಂದಿತ್ತು. 4ನೇ ತಾರೀಕಿಗೆ ವೋಟಿನ ರಿಸಲ್ಟ್ ಇತ್ತು. ಆದರೆ 31ನೇ ತಾರೀಕಿಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ಒಂದು ವಿಡಿಯೋಗೆ ಎಷ್ಟು ವ್ಯೂಸ್ ಡೌನ್ ಆಗಿದೆ ಅಂತ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ನನ್ನ ಒಂದು ಚಾನಲ್, ಎರಡನೇ ಚಾನಲ್ <clears throat> ರಟ್ಟೀಹಳ್ಳಿ ಕುಕ್ಕಿಂಗ್ ಚಾನಲಲ್ಲಿ ಸಾಲಿಡ್ ಆಗಿ 1000, 2000, 1500 ಅಥವಾ 900 ಈ ರೀತಿ ವ್ಯೂಸ್ ಬರ್ತಿತ್ತು. ಆದರೆ ಈ ಒಂದು ವಿಡಿಯೋಗೆ ವ್ಯೂಸ್ ಬಂದಿರೋದು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಲೋಕಸಭಾ ಎಲೆಕ್ಷನಲ್ಲಿ ಎಷ್ಟು ಹೊಡೆತ ಬಿದ್ದಿದೆ ಯೂಟ್ಯೂಬ್ ವ್ಯೂಸಿಗೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, 31ನೇ ತಾರೀಕಿಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಸಾಯಂಕಾಲ ಒಂದು 8 ಗಂಟೆಗೆ ರಾತ್ರಿ ಆಗಿತ್ತು, ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಆ ಒಂದು ವಿಡಿಯೋಗೆ ಆವಾಗ ಒಂದು ನೈಟಿಗೆ 50 ವ್ಯೂಸ್ ಬಂತು, ಬೆಳಗ್ಗೆ 50 ವ್ಯೂಸ್ ಬಂತು. 1ನೇ ತಾರೀಕು ಆಯಿತು. 1ನೇ ತಾರೀಕಿಗೆ 7ನೇ ಹಂತದ ಮತದಾನ ನಡೀತಿತ್ತು ಬೇರೆ ಕಡೆ. 7ನೇ ಹಂತದ ಲೋಕಸಭಾ, 7ನೇ ಹಂತದ ಲಾಸ್ಟ್ ಕೊನೆಯ ಹಂತದ ಎಲೆಕ್ಷನ್ ವೋಟಿಂಗ್ ಆಗ್ತಾಯಿತ್ತು. ಆ ಒಂದು ಟೈಮ್ನಲ್ಲಿ ವೋಟಿಂಗ್ ಆದ ತಕ್ಷಣವೇ ಸಾಯಂಕಾಲ ಎಕ್ಸಿಟ್ ಪೋಲ್ಗಳು, ಆ ಒಂದು ಎಕ್ಸಿಟ್, ಅವರ ಒಂದು ಎಕ್ಸಿಟ್ ಪೋಲ್ನ ಬಿಟ್ಟರು. ಆ ಒಂದು ಎಕ್ಸಿಟ್ ಪೋಲ್ ಬಿಟ್ಟ ತಕ್ಷಣ ಜನ ಓಟು ಆ ಕಡೆಗೆ, ಆ ಕಡೆ ನ್ಯೂಸಿಗೆ ಎಲ್ಲ ಕೂಡ ಜನ ನೋಡ್ತಾ ಇತ್ತು. ಆದರೆ ಯೂಟ್ಯೂಬ್ನಲ್ಲಿ ವ್ಯೂಸ್ ಡೌನ್ ಆಗಿಬಿಡ್ತು. ಆ ಒಂದು 2-3 ದಿವಸ ಅದೇ ಟ್ರೆಂಡ್ ಇತ್ತು. ಯಾವುದು ಟ್ರೆಂಡ್ ಅಂದರೆ ಎಕ್ಸಿಟ್ ಪೋಲ್ಗಳು ಯಾವ್ಯಾವ ವಿಷಯದಲ್ಲಿ ಬಂದಿದೆ, ಯಾವ ಎಕ್ಸಿಟ್ ಪೋಲ್ ಯಾವ ಒಂದು ಪಕ್ಷಕ್ಕೆ ಸೀಟು ಕೊಟ್ಟಿದೆ ಅಂತ ಅದು ಜನ ತಲೆ ಕೆಡ್ಸ್ಕೊತಾ ಇದ್ದರು. ಆ ಒಂದು ಟೈಮ್ನಲ್ಲಿ ಮತ್ತೆ ರಿಸಲ್ಟ್ 4ನೇ ತಾರೀಕಿಗೆ ಬಂತು. 4ನೇ ತಾರೀಕಿಗೆ ರಿಸಲ್ಟ್ನಲ್ಲಿ ಕ್ಲಿಯರಿಟಿ ಗೊತ್ತಾಯಿತು. 4ನೇ ತಾರೀಕಿಗೆ ಕೂಡ ಒಂದು ವ್ಯೂಸ್ ಬರಲಿಲ್ಲ. ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ನಾನೊಂದು ಯೂಟ್ಯೂಬ್ ಚಾನಲಲ್ಲಿ ಓಪನ್ ಮಾಡಿ ನಿಮಗೆ ಯಾವ ರೀತಿ ವ್ಯೂಸ್ ಬಂದಿದೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ನಾನೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊತೀನಿ, ಬನ್ನಿ ಫ್ರೆಂಡ್. ಮೊದಲಿಗೆ YT studio open ಮಾಡ್ಕೊತೀನಿ. ಓಪನ್ ಮಾಡಿದ ತಕ್ಷಣ ಇಲ್ಲಿ ಇದು ನನ್ನ ಒಂದು ಮೊದಲನೇ ಚಾನಲ್ಲು, ಇದು ಎರಡನೇ ಚಾನಲ್, ನಮ್ಮೊಂದು ಟೀಮ್ ಎರಡನೇ ಚಾನಲ್ ಓಪನ್ ಮಾಡ್ಕೊತೀನಿ. ಓಪನ್ ಮಾಡ್ಕೊಂಡಾಗ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಾನು ಕಂಟೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಒಂದು ನಿಮಿಷ, ಕಂಟೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡ್ಕೊಳ್ಳಿ, ಮೊನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ಬಿರಿಯಾನಿ, <clears throat> mutton biryani ಒಂದು ವಿಡಿಯೋ ಮಾಡಿದ್ದೀವಿ. ಆ ಒಂದು ವಿಡಿಯೋಗೆ ಜಸ್ಟ್ 108 ವ್ಯೂಸ್ ಬಂದಿದೆ. ಈ ಒಂದು ವಿಡಿಯೋ ಬಿಟ್ಟು ಎಲ್ಲ ವ್ಯೂಸಿಗೆ ಎಷ್ಟು ವ್ಯೂಸ್ ಬಂದಿದೆ ನೋಡ್ಕೊಳ್ಳಿ. ನೋಡ್ಕೊಳ್ಳಿ, ಇದಕ್ಕೆ 1700 ವ್ಯೂಸ್ ಬಂದಿದೆ. ಇದಕ್ಕೆ 600, 700, 1000, 1700, 5600, 815, 499, 343, 46, 1000, 1500, 936, 8300, 10,000, 2400, 5700, 8800, 7, 2700, 967. ನೋಡ್ಕೊಳ್ಳಿ, ಇಲ್ಲಿ ಮೊದಲನೇ ವಿಡಿಯೋ <clears throat> ಮೊನ್ನೆ ರೀಸೆಂಟಾಗಿ ಮೊನ್ನೆ ವಿಡಿಯೋ ಅಪ್ಲೋಡ್ ಮಾಡಿರೋ ವಿಡಿಯೋಗೆ ಜಸ್ಟು 108 ವ್ಯೂಸ್. ಯಾಕಪ್ಪ ಅಂದರೆ ಇದು 31ನೇ ತಾರೀಕಿಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅಪ್ಲೋಡ್ ಮಾಡಿದ ತಕ್ಷಣ ಎಕ್ಸಿಟ್ ಪೋಲು ಅದು ಇದು ಅನ್ಕೊತ ಆ ವೋಟಿಂಗ್ ಏನಾಗುತ್ತೆ ಏನಾಗುತ್ತೆ ಅಂತ ನ್ಯೂಸ್ ನೋಡ್ತಾಯಿದ್ರು ಭಾಳ ಜನ. ಆ ಒಂದು ಕಾರಣಕ್ಕೋಸ್ಕರ ವ್ಯೂಸ್ ಕಮ್ಮಿ ಆಗಿಬಿಟ್ಟಿದೆ ಫ್ರೆಂಡ್. ನೋಡ್ಕೊಳ್ಳಿ, ಇದು ಒಂದು ವಿಡಿಯೋ 100 ವ್ಯೂಸ್ ಬಂದಿದೆ. ಇನ್ನು ಎಲ್ಲವೂ 1000, 1500, 2000, 3000, 800, 900, 500 ಈ ರೀತಿ ವ್ಯೂಸ್ ಬಂದಿದೆ. ಇದೇ ಒಂದೇ ವಿಡಿಯೋ. ಯಾಕಪ್ಪ ಅಂದರೆ ಈ ಒಂದು ಎಲೆಕ್ಷನ್ ಫಾಲ್ಟಿಗೆ ವ್ಯೂಸ್ ಕಮ್ಮಿ ಬರ್ತಿತ್ತು ಫ್ರೆಂಡ್. ಹಾಗಾಗಿ ಎಲ್ಲರಿಗೂ ಕೂಡ ವ್ಯೂಸ್ ಕಮ್ಮಿ ಇರ್ತಿತ್ತು. ಇನ್ಮೇಲೆ ಈ ರಿಸಲ್ಟ್ ಬಂದಿದೆ, ಎಲ್ಲ ಆಗಿದೆ. ಇನ್ಮೇಲೆ ವ್ಯೂಸ್ ಅಂತೂ ರೇಂಜಿಗೆ ಬರ್ತಾ ಇರುತ್ತೆ ಫ್ರೆಂಡ್. ನಾನು ಒಂದು ಹಳೆ ವಿಡಿಯೋ ಮಾಡಿದ್ದೆ, IPL ಮುಗೀತು, ಎಲೆಕ್ಷನ್ ಮುಗ್ತಾ ಬಂತು, ಇನ್ಮೇಲೆ ವ್ಯೂಸ್ ಬರ್ತಾ ಇರುತ್ತೆ ಅಂದ್ಕೊಂಡಿನಿ. ಆದರೆ ಆವಾಗ ಸಾಲಿಡಾಗಿ ವ್ಯೂಸ್ ಬರ್ತಿತ್ತು. ಯಾವಾಗ ಎಕ್ಸಿಟ್ ಪೋಲ್ಗಳು ಹೊರಗೆ ಬಂತು ನ್ಯೂಸು, ಆವಾಗ ವ್ಯೂಸ್ ಡೌನ್ ಆಯಿತು. ಈಗ ಎಲೆಕ್ಷನ್ ಆಗಿದೆ, ಇನ್ಮೇಲೆ ವ್ಯೂಸ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬರಲಿದೆ ಫ್ರೆಂಡ್. ತಲೆ ಕೆಡ್ಸ್ಕೊಳಬೇಡಿ, ಇನ್ಮೇಲೆ ವ್ಯೂಸ್ ಬರ್ತಾ ಇರುತ್ತೆ. ಅದರ ಕಡೆಗೆ ನೀವು ಯೂಟ್ಯೂಬ್ ಕಡೆಗೆ ಭಾಳ ಫೋಕಸ್ ಮಾಡಿ. ಯೂಟ್ಯೂಬ್ನಲ್ಲಿ ಸದಾ ಆ್ಯಕ್ಟಿವ್ ಇದ್ದರೆ ವ್ಯೂಸು ಸದಾ ಬಂದೇ ಬರುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಗೇನು ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂಥ ವಿಡಿಯೋಸ್. Take care, bye.